Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ನಲ್ಲಿ ಇದೇನಪ್ಪ ಈ ಥರ ಎಲ್ಲ ಹರಡ್ಕೊಂಡಿದ್ದಾಳೆ ಮನೆ ತುಂಬ ಅಂತ ಅನಿಸ್ಬೋದು ನಿಮಗೆ. ಹೌದು, ನಾನು ಲೇಡೀಸ್ ಕ್ಲಬ್ ಫಂಕ್ಷನ್ಗೆ ಹೊರಡ್ತಾ ಇದ್ದೆ. ಅಲ್ಲಿ ಒಂದು ಒಲೆ ಹೊಚ್ಚದೇನೆ ಮಾಡುವಂಥ ಒಂದು ಸ್ವೀಟ್ ಯಾವ್ದಾದ್ರು ಮಾಡಬೇಕು ಅಂತ ಇತ್ತು. ಹಾಗೆಯೇ ದಿನಸಿ ಐಟಮ್ಸ್ಗಳನ್ನ ಅಥವಾ ಸಾಂಬಾರು ಪದಾರ್ಥಗಳನ್ನೆಲ್ಲ ಹಾಕ್ಬಿಟ್ಟು ನಾವು ಜ್ಯುವೆಲರಿಗಳನ್ನ ರೆಡಿ ಮಾಡುವಂಥ ಕಾಂಪಿಟೇಷನ್ ಕೂಡ ಇತ್ತು. ಹಾಗೆ ನೀವು ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಜ್ಯುವೆಲರಿಗಳನ್ನ ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲವನ್ನೂ ಕೂಡ ವೇರ್ ಮಾಡುವಂತಹ ಒಂದು ಜ್ಯುವೆಲರಿಗಳಾಗಿದ್ದು, ಅದನ್ನು ನೋಡುವಾಗ ನಮಗೆ ಇದಕ್ಕಿಂತ gold ಎಲ್ಲ ಯಾಕಪ್ಪ ಬೇಕು, ಇದನ್ನೇ ವೇರ್ ಮಾಡ್ಬೋದಲ್ಲ ಅಂತ ಅನಿಸ್ತಿತ್ತು. ಅಷ್ಟು ಚೆನ್ನಾಗಿರುವಂಥ ಒಂದು ಜ್ಯುವೆಲರಿ ಇತ್ತು. ಹಾಗೆ ಇವತ್ತಿನ ಒಂದು ದಿನನ ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಜ್ಯುವೆಲರಿಗಳನ್ನೆಲ್ಲ ನೋಡ್ಕೊಬನ್ನಿ. ಹಾಗೆ ಇವತ್ತು ಇನ್ನೇನಾಯಿತು, ನಾವು ಯಾವ ರೀತಿಯಾಗಿ ಅಡುಗೆನ ಮಾಡಿದ್ವಿ ಎಲ್ಲವನ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ.
ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ಆನಂದ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ.
ಕಳೆವನು ಮುರಿದು ಬೀದ ಕೊಳಲು ನಾನು, ನಾದವಿರದು ನನ್ನಲ್ಲಿ ಸುಸ್ವಾದವಿರದು ನನ್ನಲ್ಲಿ, ಮುರಿದು ಬೀದ ಕೊಳಲು ನಾನು.
ಈಗೆಲ್ಲ ಹೋಗಿದೆ, ನಾವು ಅದನ್ನು ಸರಿ ಮಾಡೋಕ್ಕಾಗಲ್ಲ, ನಮ್ಮ ಕೈಲಾದಷ್ಟು ಮಾಡ್ಬೋದು. ಈಗ ಬೆಂಗಳೂರಲ್ಲಿ ಜನ ನೆಮ್ಮದಿಯಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣಕರ್ತರು ಬೆಂಗಳೂರು ಕೆಂಪೇಗೌಡರು. ಇವರು ನಮ್ಮ ನಾಡಿಗೆ, ನಮ್ಮ ಕುಲಕ್ಕೆ ಒಂದು ದೊಡ್ಡ ಹೆಮ್ಮೆ. ಇವರು ಇಂಥ ಹಲವಾರು ಜನಪರ ಕಾರ್ಯಕ್ರಮಗಳು, ಅವರಿಗೆ ಲೇಡೀಸ್ ಬಗ್ಗೆ ತುಂಬ ಕಾಳಜಿ ಇತ್ತಂತೆ. ಏನು ಅಂದರೆ, ಅವರಿಗೆ ಮಹಿಳೆಯರ ಬಗ್ಗೆ ಇರೋ ಕಾಳಜಿಯಿಂದ ಮರಸು ಒಕ್ಕಲಿಗ ಅಂತ ಒಂದು ಜಾತಿ ಇತ್ತು. ಅಂದ್ರೆ ಸಬ್ ಕ್ಯಾಸ್ಟ್, ಒಕ್ಕಲಿಗರಲ್ಲಿ ಸಬ್ ಕ್ಯಾಸ್ಟ್ ಮರಸು ಒಕ್ಕಲಿಗ ಅಂತ. ಅದರಲ್ಲಿ ಮದುವೆ ಆಗದೆ ಇರೋ ಲೇಡೀಸ್ ಇರ್ತಾರಲ್ಲ, ಅವಿವಾಹಿತ ಮಹಿಳೆಯರು, ಅವ್ರದ್ದು ಎರಡು ಬೆರಳನ್ನ ಕಟ್ ಮಾಡ್ತಿದ್ರಂತೆ ಮುಂಚೆ. ಅದು ತುಂಬಾ ಹಿಂದಿಂದ ಬೆಳೆದು ಬಂದಿತ್ತಂತೆ ಆ ಸಂಪ್ರದಾಯ. ಅದನ್ನ ಇವರು ನಿಲ್ಲಿಸಿ ಮಹಿಳೆಯರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ರಂತೆ. ನಾನು ಇದನ್ನೆಲ್ಲ ಓದಿ ತಿಳ್ಕೊಂಡಿರೋದು, ನನಗೂ ಇದು ಕರೆಕ್ಟಾಗಿ ಅಷ್ಟು ಗೊತ್ತಿಲ್ಲ, ಓದಿ ತಿಳ್ಕೊಂಡಿರೋದು. ಅವ್ರು ಮಾಡಿರೋದು ಈ ಥರ ಕಾರ್ಯಕ್ರಮಗಳಿಂದ ನಾವು ಈಗ ಈ ಥರ ಸಂಘ ಸಂಸ್ಥೆಗಳನ್ನ ಮಾಡಿ ಈ ಥರ ಕಾರ್ಯಕ್ರಮಗಳನ್ನ ಮಾಡೋಕ್ಕೆ ಆಗ್ತಾ ಇದೆ. ಇಲ್ಲ ಅಂದ್ರೆ ನಮ್ಗೆ ಈ ತರ ಮಹನೀಯರೆಲ್ಲ ಹಿಂದೆ ಏನೋ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾವು ಈ ತರ ಬಂದು ನಿಂತ್ಕೊಂಡು ಈ ತರ ಕಾರ್ಯಕ್ರಮ ಮಾಡಿ ನಮಗೂ ಇದು ಬರ್ತಿರ್ಲಿಲ್ಲ. ನಾವು ಇನ್ನು ಬೇರೆಯವ್ರ ಕೈ ಕೆಳಗಡೆನೇ ಇರಬೇಕಾಗಿತ್ತು. ಈಗ ನಾವಿವತ್ತು ಎರಡು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಒಂದು ಕೆಂಪೇಗೌಡ ಜಯಂತಿ, ಇನ್ನೊಂದು ಎರಡು ಕಾಂಪಿಟೇಷನ್ಸ್ ಇದೆ. ಒಂದು ವಿತೌಟ್ ಫೈರ್ ಸ್ವೀಟ್ ಮಾಡೋದು, ಬೆಂಕಿ ಯೂಸ್ ಮಾಡ್ದೇನೆ ಸ್ವೀಟ್ ಮಾಡೋದು. ಈಗ ಟೆಕ್ನಾಲಜಿ ಹೇಗಿದೆ ಅಂದ್ರೆ ನಮ್ಮ ಬೆರಳು ತುದಿಗಿದೆ. ಮೊಬೈಲಲ್ಲಿ ಓಪನ್ ಮಾಡಿ ವಿತೌಟ್ ಫೈರ್ ಕುಕಿಂಗ್ ಅಂದ್ರೆ ಸಾವಿರಾರು ಅಡಿಗೆ ಬರುತ್ತೆ ಅದರಲ್ಲಿ, ಅಲ್ವಾ? ಎಲ್ಲರಿಗೂ ಗೊತ್ತು ಅದು ಏನೇನ್ ಮಾಡ್ಬೋದು ಅಂತ, ಎಲ್ಲರಿಗೂ ಐಡಿಯಾಸ್ ಇದೆ. ಆದ್ರೆ ಅದನ್ನ ಬರೀ ನಾವು ಮನೇಲಿ ಮಾಡ್ಬಿಟ್ಟು ನಮ್ ಗಂಡ ಮಕ್ಳಿಗೆ ಕೊಟ್ರೆ ಅದ್ರಲ್ಲಿ ನಮಗೇನ್ ಖುಷಿ ಸಿಗುತ್ತೆ? ಅವ್ರು ಸರಿ ಇದೆಯೋ ಸರಿ ಇಲ್ಲೋ, ಕೆಲವ್ರ ಮನೇಲಿ ಗಂಡಸು ಹೇಳೋದೇ ಇಲ್ಲ, ಸುಮ್ಮನೆ ತಿಂದು ಎದ್ದೋಗ್ತಾರೆ. ಈ ತರ ಸಂಘಗಳಲ್ಲಿ ನಾವು ಆ ತರ ಒಂದು ಎಕ್ಸಿಬಿಟ್ ಮಾಡಿದ್ರೆ ನಮ್ಮ ಕಲೆಗೂ ಅದೊಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತಲ್ವಾ? ನಾವು ಮಾಡ್ಬೋದು, ಈ ತರ ಮಾಡೋಣ ಅಂತ ಮಾಡಿದ್ವಿ. ಆಮೇಲೆ ಇನ್ನೊಂದು ಸ್ಪೈಸಸ್, ಸಾಂಬಾರ ಪದಾರ್ಥಗಳಿಂದ ಜ್ಯುವೆಲ್ಸ್ ಮಾಡೋದು. ಹಿಂದೆ ಎಲ್ಲ ಅದೇ ತರ ಮಾಡಿ ಹಾಕೊಳ್ತಾ ಇದ್ರು. ಈ ತರ gold, ಸಿಲ್ವರು, ಕಾಪರು ಈ ತರ ಏನು ಯೂಸ್ ಮಾಡ್ತಿರ್ಲಿಲ್ಲ. ಅವರು ಅಲಂಕಾರಕ್ಕೋಸ್ಕರ ಅವ್ರ ಮನೇಲೇ ಇದ್ದವರು ಲೇಡೀಸು ಈ ತರ ಎಲ್ಲ ಮಾಡಿ ಹಾಕೊಳ್ತಾ ಇದ್ರು. ನಾವು ಅದಕ್ಕೋಸ್ಕರ ನೋಡೋಣ ಯಾರ್ಯಾರು ಏನೇನ್ ಪ್ರತಿಭೆ ಇದೆ ಅಂತ ಹೇಳಿ ಈ ತರ ಹೇಳಿದ್ವಿ. ತುಂಬಾ ಜನ ಹೆಸರು ಕೊಟ್ಟಿದ್ದೀರಾ. ಅದಕ್ಕೋಸ್ಕರ ನಾವು ಈ ತರ ಕಾರ್ಯಕ್ರಮಗಳನ್ನ ನಾವು ಈ 2 ಮಂತ್ಸ್ ಇಂದ ನಾವು ಏನು ಮಾಡಿರ್ಲಿಲ್ಲ, ಅದು ಕ್ಷಮೆ ಕೇಳ್ತೀವಿ. ಎಲ್ಲರಿಗೂ ಫಂಕ್ಷನ್ಸ್ ತುಂಬಾ ಇತ್ತು, ಈಗ ಮಾಡ್ತಾ ಇದೀವಿ. ಎಲ್ಲ ಬಂದಿದ್ದೀರಾ, ಖುಷಿ ಪಡಿ, ಎಂಜಾಯ್ ಮಾಡಿ. ಸ್ವೀಟ್ ಕಾಂಪಿಟೇಷನ್ ಅಲ್ಲೂ ಅಷ್ಟೇ, ಆದಷ್ಟು ವಿತೌಟ್ ಫೈರ್ ಇದ್ದು ಏನಿದೆಯೋ ಐಟಮ್ಸು ಅದರಲ್ಲೇ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ ಒಪ್ಕೊಂಡಿದ್ದೀರಾ. ಇವತ್ತು ನೀವು ಅದನ್ನ ಮಾಡೋದು, ನೀವು ಅದನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡ್ತೀರಾ, ಎಲ್ಲರ ಮುಂದೆ ಹೇಗೆ ಅದನ್ನ ಇಡ್ತೀರಾ ಅಂತ ನಾವು ನೋಡ್ತೀವಿ. ಅದ್ರ ಪ್ರಕಾರ ಪ್ರೈಸ್ ಕೊಡೋದು. ಈ ಪ್ರೈಸ್ ಇಂಪಾರ್ಟೆಂಟ್ ಅಲ್ಲ, ನೀವು ಇಷ್ಟ. ಎಲ್ಲ ಸ್ಮೈಲ್ ಮಾಡಿ, ಚೆನ್ನಾಗಿ ಮಾಡಿದ್ದೀರಾ, ಟೆನ್ಷನ್ ಮಾಡ್ಕೋಬೇಡಿ.
ಆಮೇಲೆ ಸ್ಮೈಲ್ ಮಾಡ್ತೀವಿ.
ಹೊಟ್ಟೆ, ಕಣ್ಣು, ಬಾಟಲ್.
ಹಾಗೆ ಫಂಕ್ಷನ್ ಅಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫಂಕ್ಷನ್ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದೆ. ಹಾಗೆ ಮನೆಗೆ ಬಂದು ಸಂಜೆ ಕಾಫಿ ಟೈಮು. ಹಾಗೆ ಮಗ ಆ ರೀತಿಯಾಗಿ ಮಲ್ಕೊಂಡ್ಬಿಟ್ಟು ಟಿವಿ ನೋಡ್ತಾ ಇದ್ದ ಸೋಫಾದ ಮೇಲೆ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಸ್ವಲ್ಪ ಕಳಲೆ ತಂದಿಟ್ಟಿದ್ರು, ಅದನ್ನು ಕೂಡ ಹೆಚ್ಚಿಬಿಟ್ಟೆ. ಹಾಗೆ ನೈಟ್ಗೆ ಅಡುಗೆ ಮಾಡ್ತಾ ಇದ್ದೆ, ಚಿಕನ್ ತಂದಿದ್ರು. ಹಾಗೆ ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡೋಣ ಅಂದ್ಬಿಟ್ಟು ಯಾವಾಗಲೂ ಮಾಡೋದಕ್ಕಿಂತ ಸ್ವಲ್ಪ ಬೇರೆ ಟೈಪಲ್ಲಿ ಮಾಡ್ತಾ ಇದ್ದೆ. ಹಾಗೆಯೇ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.